ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಜೀವವಾಕ್ಯವೆಂಬ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸಿದ್ದೇವೆ. ಅದರಂತೆ ಬನ್ನಿ, ದೇವರ ವಾಕ್ಯವನ್ನು ನೋಡುವ. ದುಷ್ಟರು ಹಾಗಲ್ಲ, ಗಾಳಿ ಬಡಕೊಂಡು ಹೋಗುವ ಹೊಟ್ಟಿನಂತಿರುವರು. ಆದುದರಿಂದ ದುಷ್ಟರು ನ್ಯಾಯ ವಿಚಾರಣೆಯಲ್ಲೂ ಪಾಪಾತ್ಮರು ನೀತಿವಂತರ ಸಭೆಯಲ್ಲೂ ನಿಲ್ಲುವುದಿಲ್ಲ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವು ನಾಶವಾಗುವುದು ಎಂಬುದಾಗಿ ಈ ದೇವರ ವಾಕ್ಯವನ್ನು ನಾವು ನೋಡುತ್ತೇವೆ. ಒಳ್ಳೆಯವರಿಗೂ ಕೆಟ್ಟವರಿಗೂ ದೇವರು ಕೊಡುವಂತ ಶಿಕ್ಷೆ ಮತ್ತು ಆಶೀರ್ವಾದದ ಬಗ್ಗೆ ಇಲ್ಲಿ ದಾವೀದನು ಬರೆಯುವವನಾಗಿದ್ದಾನೆ. ನೋಡ್ರಿ, ಯಾರಾದ್ರೂ ತಪ್ಪುಗಳು, ಅಪರಾಧಗಳು, ಕೊಲೆ ಇದೆಲ್ಲ ಮಾಡಿದಂತ ಜನಗಳು ಹೇಗಿದ್ದಾರೆ ಅಂದರೆ ಗಾಳಿ ಬಡಕೊಂಡು ಹೋಗುವ ಹೊಟ್ಟಿನಂತಿದ್ದಾರೆ. ಅಂದ್ರೆ ಅವರು ಸ್ಥಿರವಾಗಿ ನಿಲ್ಲುವುದಿಲ್ಲ. ಆದುದರಿಂದ ದುಷ್ಟರು ನ್ಯಾಯ ವಿಚಾರಣೆಯಲ್ಲಿ, ಅಪರಾಧಗಳು ಮಾಡಿದಂಥವರು ನ್ಯಾಯ ವಿಚಾರಣೆಗೆ ಗುರಿಯಾಗ್ತಾರೆ ಅಂತ ಸುಮಾರು 4-5 ಸಾವಿರ ವರ್ಷಗಳ ಹಿಂದೆಯೇ ದೇವರು ದಾವೀದನ ಕೈಯಲ್ಲಿ ಬರೆಸಿದ್ದಾರೆ. ನೀತಿವಂತರ ಸಭೆಯಲ್ಲೂ ನಿಲ್ಲುವುದಿಲ್ಲ. ಯಾರಾದರೂ ಅಪರಾಧ ಮಾಡಿದಂತವರು ನೀತಿವಂತರ ಸಭೆ ಅಂದರೆ ದೇವ ಜನಗಳು. ನಾವು ವಾಕ್ಯದಲ್ಲಿ ನೋಡುತ್ತೇವೆ, ದೇವರನ್ನು ನಂಬಿದವರಿಗೆ ನಿತ್ಯ ಜೀವವಿದೆ, ದೇವರನ್ನು ತಿರಸ್ಕಾರ ಮಾಡಿದವರಿಗೆ ನಿತ್ಯ ನರಕವಿದೆ ಎಂಬುದಾಗಿ ನಾವು ಬೈಬಲ್ನಲ್ಲಿ ನೋಡ್ತೇವೆ. ಅದರಿಂದ ಪಾಪಾತ್ಮರು ನೀತಿವಂತರ ಸಭೆಯಲ್ಲಿ ನಿಲ್ಲುವುದಿಲ್ಲ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುತ್ತಾನೆ. ನಾವು ಒಬ್ಬರಿಗೆ ಒಳ್ಳೆ ಕಾರ್ಯವನ್ನು ಮಾಡುವುದಾದರೆ, ಒಂದು ಸಹಾಯವನ್ನು ಮಾಡುವುದಾದರೆ, ಯಾರಾದರೂ ಬಡವರ ಕಷ್ಟದಲ್ಲಿರುವಾಗ ಅವರಿಗೆ ನಮ್ಮ ಸಹಾಯದ ಹಸ್ತವನ್ನು ಕೊಡುವುದಾದರೆ, ಅದು ಆರ್ಥಿಕವಾಗಿ ಇರಬಹುದು ಅಥವಾ ನಮ್ಮ ಅವ್ರಿಗೆ ಬೇಕಾದಂತ ಆಹಾರ ಇರಬಹುದು, ಅದನ್ನು ಕೊಡುವುದರಿಂದ ಏನ್ ಮಾಡ್ತಾ ಇದ್ದಾರೆ ದೇವರು? ದೇವರು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು. ದೇವರು ನೀತಿವಂತರನ್ನ ನೋಡ್ತಾನೆ, ದುಷ್ಟರನ್ನ ದೇವರು ನೋಡುವುದಿಲ್ಲ. ನೋಡ್ರಿ, ಕೊನೆಯದಾಗಿ ನಾವು ನೋಡ್ತಾ ಇದ್ದೀವಿ, ದುಷ್ಟರ ಮಾರ್ಗವು ನಾಶವಾಗುವುದು, ನೀತಿವಂತರು ಯಾವಾಗ್ಲೂ ಸದಾ ದೇವರೊಂದಿಗಿರುವರು. ಹಾಗಾಗುವಂತೆ ದೇವರ ಆತ್ಮನು ನಮ್ಮೆಲ್ಲರನ್ನು ಕಾಪಾಡಲಿ, ನಮ್ಮ ಕುಟುಂಬಕ್ಕೆ ಬೇಕಾದಂತ ಆಶೀರ್ವಾದ, ಶಾಂತಿ, ಸಮಾಧಾನವನ್ನು ಅನುಗ್ರಹಿಸಲಿ. ಆಮೇನ್.